ಕಸ ಎತ್ತಕ್ಕೂ ಸಹ, ಮನೆ ಕಸ ಎತ್ತಕ್ಕೆ.
ಹ್ಮ್.
ಆಮೇಲೆ ತಿರುಗಿ ನೋಡಿದ್ರೆ ಕುಡಿಯೋರ್ಗಂತೂ ತಲೆ ಮೇಲೆ ಇದ್ದಿದ್ದು ಕಲ್ಲು ಹಾಕ್ಬಿಟ್ಟವನೆ. ಇವನ್ ಬಂದು ಎರಡು ಕೊಟ್ಟು 100 ಕಿತ್ಕೊಂಡ್ಬಿಟ್ಟವನೆ. ಇನ್ ಯಾರು ಮಧ್ಯವರ್ಗದವ್ರು ಬದುಕಕ್ಕಾಗಲ್ಲ, ಅದು ಸತ್ತೋಗ್ಲ್ವೆ. ಈ ಹಳ್ಳಿನಲ್ಲೇ ಉಗಿತಾವ್ರೆ. ತಿರುಗಿ ಒಂದ್ ತಲೆ ಎತ್ತಬಾರ್ದಪ್ಪ ಅಂದ್ಬಿಟ್ಟು ಆ ಎರಡು ತಗೊಳ್ಳೋದು ಬೇಡ. ಯಾಕೆ ನಮ್ಮ ಅಪ್ಪ ಅಮ್ಮದಿರ್ ಮನೆಗೆ ಹೋಯ್ತಿರ್ಲ್ವ ನಾವು, ಯಾವತ್ತು ನೋಡ್ತಿರ್ಲ್ವ, ಹೆಂಗಿತ್ತು ಹಂಗಿದ್ರೆ ಬಹಳ ಲೇಸಿದ್ವು. ಬಹಳ ಮೋಸಮಾನ ಗೌರ್ಮೆಂಟ್ ಅಂದ್ರೆ ಕಾಂಗ್ರೆಸ್, ಒಂದ್ಲಿ ಸಿದ್ದರಾಮಯ್ಯ, ಬೇರೆ ಯಾರು ಅವ್ನ್ ಬಿಟ್ಕೊಡಕ್ಕೂ ಇಲ್ಲ. ಅವ್ನ್ DK ದುಡ್ಡಿಂದ ಸಿದ್ದರಾಮಯ್ಯ ಗೆದ್ದಿದ್ದು ಎಲ್ರಿಗೂ ಗೊತ್ತು, ಕೊಟ್ಟದ್ದು ಗೊತ್ತು, ಸೂಟ್ ಕೇಸ್ ಕಟ್ಲೆ ಇವ್ನ್ ಬಂದಿದ್ದು ಗೊತ್ತು, ಜಾಗನೂ ಬಿಡಲ್ಲ, ಅವ್ನಿಗೆ ಕೊಡಕ್ಕೂ ಇಲ್ಲ. ಹಿಂದುಳಿದವ್ರಿಗೆ ದಿನ ಹೇಳ್ತಾರೆ, ಯಾರಿಗೂ ಕೊಡಲ್ಲ ಅವ್ರು. ಎಲ್ಲ ಕಳ್ರೆ ಅವ್ರು.
ಒಂದ್ ಕಡೆ ಪಂಚ ಗ್ಯಾರಂಟಿ ಕೊಟ್ಟಿದ್ದಾರೆ, ಇನ್ನೊಂದ್ ಕಡೆ ರೇಟ್ಗಳು ಜಾಸ್ತಿ ಮಾಡ್ತಿದ್ದಾರೆ, ಬಡವರ ಗತಿ.
ಆ ಮಧ್ಯವರ್ಗದವ್ರು ಪ್ರಾಣ ಬಿಡ್ಬೇಕಷ್ಟೇ ಇವನಿಂದ, ಯಾರು ಬದುಕಕ್ಕಾಗಲ್ಲ. ಏನೋ ಸಾಫ್ಟ್ವೇರ್ ಇಂಜಿನಿಯರ್ 2-3 ಲಕ್ಷ ಬರ್ತದೆ, ಅವರು ಬಚಾವಾಯ್ತಾರೆ. ಈ ಮಧ್ಯದಲ್ಲಿ ನಾವಿರೋರು ಏನಿಲ್ಲ. ತಿರುಪತಿ ವೆಂಕಟರಮಣ ಸ್ವಾಮಿ ಚೌರ ಮಾಡ್ತಾವ್ರಿ ಪ್ರತಿಯೊಂದು, ಹಗಲು ರಾತ್ರಿ ಟ್ರೈ ಮಾಡ್ತಾವ್ರೆ, ಇನ್ನೇನ್ ತಗೋಬೇಕು ಇನ್ನೇನ್ ತಗೋಬೇಕು ಅಂತ. ಇಂಥವ್ರಿಗೆ ಗೌರ್ಮೆಂಟ್ ಹಾಳಾಗ್ ಕೊಟ್ಟವ್ರಲ್ಲ, ನಮ್ಮ ಪಬ್ಲಿಕ್ ಮೊದಲು ಕೆಲ ತಗೊಂಡ್ ಹೊಡಿಬೇಕು ಸತ್ತೋಗ್ಲು.
ಹ್ಮ್ ಹ್ಮ್ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಅಂತ?
ಏನ್ ಹೇಳಕ್ಕಾಗಲ್ಲ, ಹೋಪ್ಲೆಸ್ ಸರ್ಕಾರ ಆಯ್ತು ಸತ್ಯವಾಗ್ಲು.
ಹ್ಮ್ ಹ್ಮ್
ಒಂದಲ್ಲ, ಎಲ್ಲಾ ತರದಲ್ಲೂ ಎಕ್ಸ್ಬಿಟ್ಟು ಅದು ಆ ಗೌರ್ಮೆಂಟು ಏನ್ ಪ್ರಯೋಜನ ಬತ್ತು?
ಹ್ಮ್
ಏನೇನು ಇಲ್ಲ, ಒಂದೂ ಇಲ್ಲ.
ಹ್ಮ್ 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 ಹ್ಮ್
ಪ್ರತಿ ಒಂದರಲ್ಲೂ ಆಯ್ತು. ಒಂದು ರೇಷನ್ ಕಾರ್ಡಿಂದಲೂ ಹೋಯ್ತು. APL ಗಾರ 10 kg, BPL BJP ಇದ್ದ ಕೊಡ್ತಿದ್ರು, ಅದನ್ನು ತಿನ್ಕೊಂಬಿಟ್ಟ ಅವನೇ. ನನಗೂ ಉಂಟು ನಿನಗೂ ಉಂಟು ಅಂದ, ಯಾರಿಗೂ ಇಲ್ಲ, ಅವ್ನ್ ಬೇಕಾದರಿಗೆ ಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಮತ್ ನೋಡಿ, ಆ ಕಾಂಗ್ರೆಸ್ ಗೌರ್ಮೆಂಟ್ ಮುಸ್ಲಿಮರಿಗೆ ಕೋಟ ಜಾಸ್ತಿ ಮಾಡ್ಯವ್ರು ಇವ್ರು. ಇದು ಹೆಂಗದ್ ನೋಡಿ.
ಹೌದು.
ಇವ್ರು ಅದಕ್ಕೆ ಅವ್ನು ನಮಾಜ್ಗೆ ಹೋಗ್ಬಿಟ್ಟು ಬಿರಿಯಾನಿ ತಿಂದು ಬರೋದು ಅಂತ ಮನುಷ್ಯ ಅವನು. ಇದೆಲ್ಲ ಮಧ್ಯವರ್ಗದಲ್ಲಿ ಭಾಳ ಅನ್ಯಾಯ ಆಗ್ಯದ.
ಹೌದು.
ನಮಗೆ ಹೊಟ್ಟೆ ಉರ್ದು ಹೋಗ್ತಾ ಇದೆ, ಸುಳ್ಳಲ್ಲ.
ಹ್ಮ್
ಯಾರು ಡ್ಯೂಟಿ ಇದ್ದು ರಿಟೈರ್ಡ್ ಆಗಿ ಮುದುಕರು ಒಂದು ಪಿಂಚಿನ್ ಬಂದ್ರು ಗೆಟವಾಯ್ತಾರೆ. ಇಲ್ಲದೆ ಇದ್ದೋ ಗತಿ.
ಹೌದು.
ಅವತ್ತು ತಗೊಂಬಂದು ಊಟ ಮಾಡೋದು, ಮಕ್ಕಳು ಸಾಕೋದು, ಅವು ಸ್ಕೂಲಲ್ಲೂ ಸಾಕಲ್ಲ. ಸ್ಕೂಲ್ ಎಲ್ಲ ಬಿಸ್ನೆಸ್ ಎಲ್ಲ ಅವ್ರದ್ದೇ, ಮಿನಿಸ್ಟರ್ ಮಕ್ಕಳೇ ಅವರೇನೆ ಕಳ್ಳರು.
ಹೌದು.
ಅಯ್ಯೋ ರಮ್ಮ, ಇಲ್ಲಿ ನಮ್ಮಮ್ಮಗೆ ಎಲ್ಲ MBA ಕಟ್ಟಕ್ಕೆ 4 ಕಾಲೇಜಲ್ಲಿ ನಾವು 5 ಲಕ್ಷ ಕೇಳಿ 3 ಲಕ್ಷಕ್ಕೂ ಬಂದರು.
ಹ್ಮ್
ಬೇಡ ಅಂದು. ಇವನು ಫಸ್ಟ್ ಕ್ಲಾಸ್ ಪಾಸ್ ಆಗಿ ಇಷ್ಟು ದುಡ್ಡು ಯಾಕೆ ಕೊಡಬೇಕು ಅಂತ ಎಕ್ಸಾಮ್ ಬರ್ದ, 4 ಕಾಲೇಜ್ ಆರ್ಡರ್ ಬಂದು, ಆಗ ರಾಮಯ್ಯನಲ್ಲಿ 1.5 ಕೊಟ್ಟು ನೋಡಿ.
ಹ್ಮ್ ಹ್ಮ್
ಅದು ಅಲ್ದ್ರ ಓದ್ಸಕ್ ಆಯ್ತಿರ್ಲಿಲ್ಲ ನಾವು.
ಹೌದು.
ಬಿಡ್ ಅಲ್ಲಿಗೆ ನಿಲ್ಸ್ಬೇಕಂತ ಮಾಡ್ದು. ಈಗ ಡಿಗ್ರಿ ಓದ್ತಾ ಅವ್ನು, ಅಲ್ಲದೆ ಇದ್ರ ಗತಿ.
ಹ್ಮ್ ಹೌದು.
ಹಂಗೆ ತುಂಬಾ ಕಷ್ಟ ಬಿಡವ. ಈ ಗೌರ್ಮೆಂಟ್ ಇರಲ್ಲ, ನೆಕ್ಸ್ಟ್ ಬರ್ಕೂಡ್ದು
ಹ್ಮ್ ಹ್ಮ್ ಹೌದು.
ಅನ್ಸೋಗ್ಬಿಟ್ಟಿದೆ. ಬುದ್ಧಿ ಇಲ್ಲ, ಕಮ್ಮಿ ಆಗ್ಬಿಟ್ಟದು. ಆ ಕಾಲಕ್ಕೆ ತಕ್ಕಂತೆ ಅವ್ರು ಏನ್ ಮಾಡ್ತಾರೆ, ಕುಡಿಯೋರ್ಗೆ ಕಾಸು ಕೊಟ್ಬಿಟ್ಟು ಗೆದ್ಬಿಡ್ತಾರೆ. ಇಷ್ಟೇ ಮೋಸ ಆಯ್ತಾರೆ, ಎಲ್ಲ ಮಠ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ನಮ್ಮಂತವ್ರು ಕೇಳಕ್ ಹೋದ್ರೆ ಅವ್ನು ಸರಿ ಇಲ್ಲ, ಅವ್ನ್ ದೂರ ಹಾಕ್ಬಿಡ್ತಾರೆ ತಗೊಂಡ್ರೆ, ಹಂಗ್ ಮಾಡ್ತಾರೆ.
ಹೌದು. ಹೌದು.
ಅಂತ ಗೌರ್ಮೆಂಟ್ ಅವು ಇವಾಗ.
Thank you sir.